ಅವನೆಂದನು.
ಜನಕ, ಆಕಸ್ಮಿಕವಾಗಿ ಕರೆ, ಅಕ್ಕ ತಮ್ಮಂದಿರು ಸಭೆಯನ್ನು ಸೇರಬೇಕು ಎನ್ನುವುದಾಗಿ ಕೇಳಿದ ಕ್ಷಣ ಮಾನಸಿಕವಾದಂತಹ ನೆಮ್ಮದಿಯನ್ನ ತಳೆದಂತಹ ನಾವು ಯಾವ ವಿಚಾರವಾಗಿ ಕರೆಸಿರಬಹುದು ಎನ್ನುವುದಾಗಿ ಮನನ ಮಾಡಿಕೊಳ್ಳುವುದಕ್ಕಾಗಿ ಅಕ್ಕ ತಮ್ಮಂದಿರಾದಂತಹ ನಾವೇ ನಮ್ಮಲ್ಲಿ ಮಾತನಾಡಿಕೊಳ್ಳುತ್ತಾ ಇತ್ತ ಬಂದವರಿದ್ದೇವೆ.
ಮಗಳೇ, ಆ ಆ ಅಲ್ವಾ? ಆ ಆ ಆ ಆ ಆ ಅಲ್ವಾ?
ತುಂಬಿದಂತಹ ನಿಮ್ಮ ಸಭೆಯನ್ನ ಕಂಡಾಗ ಮಾನಸಿಕವಾದಂತಹ ನೆಮ್ಮದಿಯನ್ನು ನಾವು ಹೊಂದ್ತಾ ಇದ್ದೇವೆ.
ಆ ಅಲ್ವಾ?
ಅಪ್ಪ, ಈ ಒಂದು ಸಿಂಹ
ಆ
ನೀನ್ ಮನೆಗ್ ಬತ್ತನೆ ಕಿತ್ತತ್ತೆ ಎಣ್ಸದ್ದ
ವಿಸ್ತಾರವನ್ನು ಏರಿ ಆಳಬೇಕು ಅಂತಾದ್ರೆ
ಆ
ತಕ ಬರ್ಲಲ್ಲ. ಈಗ ಒಂದು ಮುತ್ತು ಕೊಡ್ತಾ ಮತ್ತೆ.
ಪೂರ್ವದ ಕರ್ಮದ ಒಂದು ಫಲ ಎನ್ನುವುದು ಬೇಕು.
ಅಲ್ವಾ?
ಹಾ, ಆ ಋಣ ಸಂಬಂಧ ಎನ್ನುವುದು ನಿಮ್ಮ ಪಾಲಿಗೆ ದಕ್ಕಿದೆ, ಅದನ್ನ ದಕ್ಷ ರೀತಿಯಲ್ಲಿ
ಹ್ಮ್ ಆ
ಚಿಕ್ಕಮ್ಮ ಚಿಕ್ಕಮ್ಮ
ನಿರ್ವಹಿಸ್ತಾ ಇದ್ದೀರಿ
ಆ
ನೀ ಆಗ ಕಾಲ್ ಹಚ್ಕಿ.
ಎನ್ನುವುದಕ್ಕೆ ಈ ನಿಮ್ಮ ತುಂಬಿದ ಸಭೆಯೇ ಕಾರಣ.
ಅಲ್ವಾ?
ಚಾತುರ್ವರ್ಗದವರು ತಮ್ಮ ತಮ್ಮ ಕಾಯಕವನ್ನ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಸಲ್ಲಿಸ್ತಾ ಇದ್ದಾರೆ.
ಆ ಆ ಅವರವರ ಕಾರ್ಯದಲ್ಲಿ ಅವರವರು ನಿರತರಾಗಿದ್ದಾರೆ.
ಹಾಗಾಗಿ ನಿಮ್ಮ ಕೀರ್ತಿ ಶಿಖರವನ್ನ ಏರುವುದಕ್ಕೆ ಸಾಧ್ಯತೆಯಾಯಿತು.
ಆ ಅಲ್ವಾ?
ಅಪ್ಪ, ಹ್ಮ್,
ಮಕ್ಕಳೇ, ನಿಮ್ಮನ್ನ ಕರೆಯುವುದಕ್ಕೆ ಬಲವಾದ ಕಾರಣ ಉಂಟು.
ಏನಪ್ಪ?
ಅಲ್ಲದಿದ್ರೆ ನಾನು ಓಲಗಸ್ಥನಾದಂಥ ಸಂದರ್ಭದಲ್ಲಿ ಓಲಗವನ್ನು ಕೊಡುವ ಪೂರ್ವದಲ್ಲೇ ನೀವು ಸಭೆಯನ್ನು ಅಲಂಕರಿಸುತ್ತಾ ಇದ್ದವರು.
ಹ್ಮ್, ಹ, ಹೌದು, ಹ್ಮ್ ಹ್ಮ್,
ಇನ್ನು ಹಾಗಲ್ಲ, ಸಭೆ ಮುಗಿದರೂ ಬರುವಂತ ಲಕ್ಷಣವೇ ಇರಲಿಲ್ಲ.
ಹಾಗಾಗಿ ನಿಮ್ಮನ್ನ ಕರೆದದ್ದು.
ಅಪ್ಪ, ಸ್ವಲ್ಪ ಗಡಿಬಿಡಿಯಲ್ಲಿ ಬಂದದ್ದು.
ಅಷ್ಟು ಮಾತ್ರವೇ ಅಲ್ಲ. ಹೌದಾ?
ಹೌದೌದು,
ಗೊತ್ತಾಯ್ತು. ಗಡಿಬಿಡಿಯಲ್ಲಿ ಆದ್ರೂ ಸಮಯಕ್ಕೆ ಸರಿಯಾಗಿ ಬಂದಿಯಲ್ಲ, ಆ ಮಟ್ಟಿಗೆ ತೊಂದರೆ ಇಲ್ಲ.
ಬಂದಿದ್ದೆ.
ಆದ್ರೆ ನಿಮ್ಮನ್ನ ಕಾಣುವುದು ಇವತ್ತೇನು ಹೊಸತೇನಲ್ವಲ್ಲ.
ಹಾ.
ಹಾಗಂತ ಎಂದಿನಂತೆ ಪರಿ ಎಂದಿಲ್ಲ. ನಿನ್ನ ಆನನ ಎನ್ನುವಂತಹದ್ದು ಕುಂದಿ ಹೋಗಿದೆ ಮಗಳೇ. ಮಗಳೇ, ಈ ರೀತಿಯಾಗಿ ಮುಖ ಮಾಡುವುದಕ್ಕೆ ಕಾರಣವೇನೆನ್ನುವುದಾಗಿ ಹೇಳ್ತೇನೆ.
ಮನದಿ ಆತನು ಪ್ರೇಮಾವಿರಿಸು, ಮನದಿ ಆತನು ಪ್ರೇಮಾವಿರಿಸಿ. ಗಣಪೇ ಹೊಂದಿಹ ಸಿಂಹ ಧ್ವಜವನು, ಗಣಪೇ ಹೊಂದಿಹ ಸಿಂಹ ಧ್ವಜವನು ವರಿಪ ಬಯಕೆ ವರಿಪ ಬಯಕೆ. ಅವನನ್ನು ಭರಿತ ಮಾನದಿ ಮೆಚ್ಚಿ, ಸುಂದರ ಅವನನ್ನು ಭರಿತ ಮಾನದಿ ಮೆಚ್ಚಿ, ಹೊಂದುವ ಆತುರ ತವಕವು ಹೆಚ್ಚಿ, ಹೊಂದುವ ಆತುರ ತವಕವು ಹೆಚ್ಚಿ.
ಸುಂದರ ಭರಿತ ಮನದಿ ಮೆಚ್ಚಿ ಹೊಂದುವ ಆತುರ ತವಕವು ಹೆಚ್ಚಿ, ಹೊಂದುವ ಆತುರ ತವಕವು ಹೆಚ್ಚಿ.
ಮಗಳೇ ಕೌಶಲ್ಯ, ಯಾವಾಗಲೂ ಲವಲವಿಕೆಯಿಂದ ಬರ್ತಾ ಇದ್ದವಳು ನೀನು.
ತಂದೆಯವರೇ, ಹಾ ಇದುವರೆಗೆ ಹ
ಹಾಗಲ್ಲ, ಇವತ್ತು ನಿನ್ನನ್ನ ಬರ್ಮಾಡ್ಬೇಕು ಅಂತ ಆದ್ರೆ ನಾನೇ ಕರೆಯುವಷ್ಟರ ಮಟ್ಟಕ್ಕೆ ಬಂದಿದೆಯಲ್ಲ, ಏನಾಯ್ತು?
ಪರಿಸ್ಥಿತಿ ಏನು ಮಾಡೋಣ? ಒಮ್ಮೊಮ್ಮೆ ಜೀವನದಲ್ಲಿ ಹಾಗೆಲ್ಲ ಒಂದೊಂದು ವಿಚಾರಗಳು ಘಟಿಸಿ ಹೋಗುವುದು ಸ್ವಾಭಾವಿಕ.
ಆ ಆ ಹಾ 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 ಆ
ದಿನನಿತ್ಯವೂ ನೀವು ವರ್ಗದಲ್ಲಿ ಉಪಸ್ಥಿತರಾಗಿರುವ ಸಂದರ್ಭದಲ್ಲಿ ಮುದ್ದಿನ ಮಕ್ಕಳಾಗಿರುವ ನಾನು ನನ್ನ ಅಣ್ಣ ಇಲ್ಲಿಗೆ ಬಂದು ಸರಸದ ಮಾತುಗಳನ್ನಾಡಿ ನಿಮ್ಮ
ಆ ಆ ಆ ಯಾವಾಗ ಯಾವಾಗಲೂ ಮುಂಚೂಣಿಯಲ್ಲಿರುವವರು ನೀವು.
ನಿಮ್ಮ ಮನಸ್ಸಿಗೆ ಮುದವನ್ನು ನೀಡಿ ಸಂತೋಷದಿಂದ ನಿರ್ವಹಿಸುತ್ತಿದ್ದವರು ಇಂದು ಸಭೆ ಕೊಟ್ಟು ಓಲಗ ಮುಕ್ತಾಯ ಆದರೂ ಬರುವುದಕ್ಕೂ ಸ್ವಲ್ಪ ಕಷ್ಟವಾಗಿ ಹೋಯಿತು.
ಆ ಆ ಆ ನಮಗೆ ಸಭೆ ಎಷ್ಟು ದೊಡ್ಡದಾಗಿದೆ ಅನ್ನುವುದು ಮುಖ್ಯ ಅಲ್ಲ, ಇದ್ದವರು ಹೇಗಿದ್ದಾರೆ ಎನ್ನುವುದಕ್ಕಿಂತಲೂ ನಿಮ್ಮಿಬ್ಬರನ್ನ ಕಂಡಾಗ ಎಷ್ಟು ದೊಡ್ಡ ಸಭೆಯು ನಮಗೆ ಸಭೆ ಅಂತ ಅನಿಸ್ತದೆ, ಅದು ಗೊತ್ತುಂಟ?
ಇದ್ದವರು ಹೇಗಿದ್ದಾರೆ? ಹಾ ಹಾ ಅಪ್ಪಯ್ಯ, ಒಂದು ದೇಹಕ್ಕೆ ಎರಡು ಕಣ್ಣುಗಳು ಇದ್ದ ಹಾಗೆ ಸಂಸಾರ ಎನ್ನುವ ನಿಮ್ಮ ಜೀವನದಲ್ಲಿ ಗಂಡಿಗೆ ಗಂಡು, ಹೆಣ್ಣಿಗೆ ಹೆಣ್ಣು, ಉಭಯ ಮಕ್ಕಳನ್ನು ದೇವರು ಕೊಟ್ಟಿ.
ಆ ಆ ಆ ಹ್ಮ್ ಹೌದು.